ಆದ್ರೆ ಉತ್ತರಗಳಿಲ್ಲ ಈಗ ಸಿ ಎಂ ಅವರು ಮೂಡ ಹಗರಣದಲ್ಲಿ ಏನು ಸೈಟ್ ಬಂದಿದೆ ಅದನ್ನ ವಾಪಸ್ ಕೊಡ್ತೀನಿ ಅಂತ ಸರ್ ಯಾರು ಅದನ್ನ ವಾಪಸ್ ತಪ್ ಮಾಡಿ ನೀವು ವಾಪಸ್ ಕೊಡ್ತಾರ ಅವರು ತಪ್ ಮಾಡ್ಲೇ ಕೊಡ್ತಾರ ಯಾರ ಅದ್ರ ಅಲ್ಲ ಮತ್ತೆ ಅದು ತಗೋಬೇಕಾಗ ಇವತ್ತ ಇದು ಎಟ್ಟಾಗ ನೋಡ್ರಿ ನಾ ಮುಂಚೆನೆ ಹೇಳಿದ ಸಿದ್ದರಾಮಣ್ಣ ಅವರು ಸಮಾಜದ ಅತ್ಯಂತ ಹಿಂದುಳಿದ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ ಮುಖ್ಯಮಂತ್ರಿ ರಾಜ್ಯಕ್ಕೆ ಅವರು ಬೇರೆ ರಾಜ್ಯಗಳಿಗೆ ಸ್ವಲ್ಪ ಅಂತರವಾಗಿದ್ದರು ಕಾಂಗ್ರೆಸ್ಸಲ್ಲಿ ಅಂಥ ಒಂದು ಪರಿಸ್ಥಿತಿಯಲ್ಲಿ ಇದು ನಿರ್ಮಾಣ ಆದಾಗ ಹಿಂದೆ ರಾಮಕೃಷ್ಣ ಅವರು ಮೂವತ್ತು ವರ್ಷ ಹಿಂದೆ ರಾಜೀನಾಮೆ ಕೊಟ್ಟಿದ್ದು ಜನರು ಇವತ್ತು ಕೂಡ ನೆನೆಸ್ಕೋತಾರ ಸಿದ್ದರಾಮಯ್ಯವರೇ ನೀವು ರಾಜೀನಾಮೆ ಕೊಡೋದು ಭಾಳ ಯೋಗ್ಯ ಅಂತಕ್ಕಂಥ ಮಾತ ನಾ ಹಿಂದೆನೇ ಹೇಳಿದ್ದ ಇವತ್ತು ರಾಡಾಗ್ ಸಿಕ್ಕಿ ಒದ್ದಾಡ್ಲಕತ್ತಾರ ರಾಡಾಗ್ ಸಿಗಾಕ್ಂಡಾರ ಒದ್ದಾಡ್ಲಾಕತ್ತಾರ ಯಾರು ಬದುಕಿಸ್ತಾರೆ ಇವ್ರಿಗೆ ಅಲ್ರಿ ರೀ ಸೈಟ್ ತೊಗೊಂಡ್ರು ತೊಗೊಂಡು ಅದನ್ನು ಕೊಡ್ಬೇಕಾಕೆ ವಾಪಸ್ಸು ಅವ್ರ ಸಲಹೆ ಇಲ್ದೇನೆ ಅವ್ರ ಬಾಯಿಯವ್ರು ಕೊಡ್ತಾರೆ ಈಗ ನನ್ನ ಮನ್ಯಾಗ ನಮ್ಮ ಹೆಣ್ಮಗಳು ಇರ್ತಾರೆ ನಾನು ಹೇಳದಕ್ಕೆ ಏನರ ನಿರ್ಣಯ ಮಾಡ್ತಾರೆ ಇವೆಲ್ಲ ನಾಟಕ ರೀ ಶಾಕಿಂದ ಇವು ಗಬ್ ನಾರ ರಾಜಕಾರಣ ನಾನು ಬರೀ ಅದು ಒಂದೇ ಪಾರ್ಟಿದಲ್ಲ ಎಲ್ಲ ಪಾರ್ಟಿದು ನಿನ್ನೆ ನೋಡಿರಿ ಹಂಗೆ ಹಂಗೆ ಕುಮಾರಸ್ವಾಮಿ ಅವ್ರ ಮ್ಯಾಲೂ ಹೇಳ್ತಾ ಹೇಳ್ತಾರೆ ಮತ್ತೊಬ್ಬರ ಮ್ಯಾಲೂ ಹೇಳ್ತಾರೆ ನಾಳೆ ನಮ್ಮ ಎಲ್ಲೂ ಹೇಳ್ತಾರೆ ಇದು ಒಟ್ಟಾರೆ ನಿಮಗೆ ಹೇಳಬೇಕಂದ್ರೆ ರಾಜಕಾರಣ ಈ ರಾಜ್ಯದಲ್ಲಿ ಎಲ್ಲರೂ ಕೂಡಿ ಗಬ್ಬಿಡಿಸಿದ್ವು ಅಷ್ಟೇ ಪಕ್ಷದಲ್ಲಿ ಇಲ್ಲ ಎಲ್ಲ ಪಕ್ಷಗಳು ನಿಷ್ಠೆಯಿಂದ ಕೆಲಸ ಮಾಡ್ತಾವೆ ಆದರೆ ರಾಜಕಾರಣಿ ನಾವೇನದಲ್ಲ ಅದನ್ನೆಲ್ಲ ಗಬ್ಬಿಡಿಸಿದಾವೆ ಏನಿಲ್ಲನ ದಲಿತು ಹಾಂ ಅಲ್ಲಿ ಏನು ಕಾಂಗ್ರೆಸ್ನಾಗ ಗೌಪ್ಯ ಮೀಟಿಯಿಂದ ದಲಿತರು ಮಾಡಿದ್ರು ಅದೇನು ನಾಟೋದಿಲ್ಲ ಯಾಕಂದ್ರೆ ಅಲ್ಲಿ ಏನು ಬರ್ತದ ದೆಲ್ಲಿದಿಂದ ಅದೇ ನಾಟೋದು ಜನ್ಮದಾಗ ಅವರು ದಲಿತರನ್ನ ಕಾಂಗ್ರೆಸ್ನವರು ಮುಖ್ಯಮಂತ್ರಿ ರಾಜ್ಯದಲ್ಲಿ ಮಾಡೋದಿಲ್ಲ ಇದು ಬಹಳ ಸತ್ಯ ಯಾಕಂತಂದ್ರೆ ಅವರು ಮುತ್ತ ಅಜ್ಜಗಳು ಹೆಂಗೆ ಬೈದಾರ ನೋಡಿದಿಲ್ಲ ಆಫೀಸರ್ಗಳಿಗೆಲ್ಲ ಪ್ರಮೋಷನ್ ಕೊಟ್ಟರೆ ಮುಂಡೆ ಮಕ್ಕಳು ಅಂತ ಹೇಳ ಅವರು ಹೇಳೋರಿಲ್ಲ ಮತ್ತೆ ಅಂಥವ್ರು ಇವತ್ತು ಪ್ರಧಾನ ರಾಜ್ಯದ ಮುಖ್ಯಮಂತ್ರಿ ಮಾಡ್ತಾರ ದಲಿತರಿಗೆ ಕನಸು ಕಾಣಬೇಕು ಕಾಣಬೇಕೆಲ್ಲ ನಾವು ಮಾದೇವ ಪೈಪೋಟಿ ಪೈಪೋಟಿ ನಡೀತದ ಏನು ಆಗೋದಿಲ್ಲ ಅದರಿಂದ ಪೈಪೋಟಿ ಅದರಿಂದ ತಾಕತ್ತಿದೆಯಾ ತಾಕತ್ತಿದೆ ಹಿಂದೆ ಇದೇ ರೀತಿ ನಮ್ಮ ರಾಜ ನಮ್ಮ ಪಕ್ಷದಲ್ಲಿ ರಾಜಯನವ್ರು ಮಾಡಿದ್ರು ರಾಜಯನವರು ನಾ ಹೇಳಿದೆ ಅವ್ರಿಗೆ ಯಾಕ್ರಿ ಇದನ್ನು ಮಾಡ್ತೀರಿ ನಾವು ಇರೋ ಮೂವತ್ತೆರಡು ಜನ ದಲಿತರಿ ಪಕ್ಷದಲ್ಲಿ ಗೆದ್ದು ಬಂದಿದ್ದೆವು ನಿಮ್ಗೆ ಯಾರೂ ಓಟ್ ಹಾಕೋದಿಲ್ಲ ಯಾವುದಕ್ಕೆ ಸುಮ್ಮನೆ ಇದು ಮಾಡ್ತೀರಿ ವಿಡ್ರಾ ಮಾಡಿರಿ ಅಂತ ಹೇಳಿ ವಿಡ್ರಾ ಮಾಡ್ತೀನಿ ನಾನು ರಾಜೀನಾಮೆ ಕೊಡುತ್ತೆ ರಾಜೀನಾಮೆ ಸಿ ಎಂ ಅವರು ರಾಜೀನಾಮೆ ಕೊಡಬೇಕು ಅಂತ ಇವತ್ತು ಹೇಳಿಲ್ಲಪ್ಪ ನಾನು ಒಂದು ತಿಂಗಳ ಹಿಂದೆ ಹೇಳಿನಿ ಈ ಸಂದರ್ಭ ಬಂದಾಗ ಇವತ್ತು ಅದನ್ನೇ ಉಚ್ಚಾರಣೆ ಮಾಡ್ಬೇಕಾಗ್ತದೆ ಯಾಕಂದ್ರೆ ಇದು ಸರಿ ಅಲ್ಲ ಇನ್ನು ಇನ್ನು ರಾಜೀನಾಮೆ ಕೊಟ್ಟರು ಅವ್ರಿಗೇನು ಅಷ್ಟು ಒಳ್ಳೆಯ ಹೆಸರು ಬರೋದಲ್ಲ ಸಿದ್ದರಾಮಯ್ಯನಲ್ಲಿ ಕೋಟೆ ಇಟ್ಬಂದು ಅವ್ನಿಗೆ ಯಾರು ಅಂತಾರೆ ನಾವಂತೂ ಬಡೆಯವರು ಹೊಡೆದೇ ಹೊಡಿತೇವಪ್ಪ ఇటుకొంతకుంద్రీ అేడన్నారా ఓకే